ಎಂತಣ್ಣ ಇದೇಕಪ್ಪ ಅಲ್ಮೇಲಮ್ಮರ ಜಗಲಿ ಹತ್ತ ಕೂತ್ಕೊಂಡಿದ್ಯಾ? ಹಾ ನಡಿಯ ಮನೆಗೆ ಹೋಗೋಣ. ಹಾ ಅವರು ಇಲ್ಲ ಅಂತ ಕಾಣುತ್ತೆ, ನೀನ್ ನೋಡಿದ್ರೆ ಇಲ್ಲಿ ಬಂದು ಆಟ ಆಡ್ಕೊಂಡು ಕೂತ್ಕೊಂಡಿದ್ಯಲ್ಲಪ್ಪ ಮನೆ ಹತ್ರ ಅಷ್ಟೊಂದು ಜಾಗ ಬಿಟ್ಬಿಟ್ಟು. ಹಾ ನಡಿ ಮನೆಗೆ ಹೋಗೋಣ. ಅಲ್ಮೇಲೆ ಆಂಟಿ ಹುಡಿಕೊಂಬಂದೆ ನಾನು. ಹ್ಮ್ ಅವರು ರೊಟ್ಟಿ ಮಾಡಿದ್ರಾ, ಅದಕ್ಕೆ ವಾಸನೆ ಬರ್ತಿತ್ತು, ತಿನ್ನೋಣ ಅಂತ ಬಂದೆ. ನೋಡಿದ್ರೆ ಅಲ್ಮೇಲೆ ಆಂಟಿನೇ ಇಲ್ಲ, ಎತ್ಲಾಗ ಹೋಗಿದ್ದಾರೆ. ಅದಕ್ಕೆ ನಾನು ಬಂದು ಇಲ್ಲಿ ಕುತ್ಕೊಂಡೆ. ಏ ಏ ಎಂಕಣ ಯಾರಾದ್ರೂ ಏನಾರ ಅನ್ಕೊಂಡಾರ, ನೀನ್ ನೋಡಿದ್ರೆ ಏನ್ ಮನೆಗೆ ರೊಟ್ಟಿನೇ ಮಾಡ, ರೊಟ್ಟಿ ಚಪಾತಿ ಏನು ಮಾಡಲ್ಲ ಹಾ ಅನ್ನೋ ಮಟ್ಟಿಗೆ ಜನ ತಪ್ಪು ತಿಳ್ಕೊತಲ್ಲ. ಏಯ್ ಯಾರಾದ್ರೂ ಹಂಗ್ ಮಾತಾಡ್ತಾರೆ, ನಡಿಯ ಮನೆಗೆ. ಹಾ ಬೇಕಾದ ರೊಟ್ಟಿ ಮಾಡ್ಕೊಡ್ತೀನಿ ತಿನ್ನಿವಂತೆ, ನಡಿಯ ಹೋಗೋಣ. ಹ್ಞೂ ಹ್ಞೂ ಇಲ್ಲಿ ಬೇರೆ ಬಂದು ಹಾ ಹಿಂಗೆ ಮಾನ ಮರ್ಯಾದೆ ಕಳೀತಾ ನಮ್ದ. ಏನಿಲ್ಲ, ಸ್ವಲ್ಪ ವಾಸನೆ ಜೋರಾಗೆ ಬಂತು, ಭಾಳ ಘಮ ಘಮ ಅಂತಿತ್ತು. ಮೋಸ್ಟ್ಲಿ ತುಪ್ಪ ಹಚ್ಚಿ ಬೇಯಿಸಿದಾರೆ ಅಂತ ಅನ್ನಿಸ್ತು, ಅದಕ್ಕೆ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ ಕಣಮ್ಮ. ನಾನೇನು ಸುಮ್ ಸುಮ್ಮನೆ ಬರಲಿಲ್ಲ. ರೊಟ್ಟಿಗೆ ತುಪ್ಪ ಹಚ್ಚಿ ಬೇಯಿಸಿದಾರೇನೋ ಅಂತ ಕಾಣಿಸುತ್ತೆ. ಹ್ಞೂ ನಿನಗೆ ವಾಸನೆ ಬರ್ತಿಲ್ವೇ? ಏಯ್ ಅಯ್ಯವನ ಅವನು, ಓಹೋ ಇಲ್ದಿರ ಅವತಾರ ಓಡಾಡ್ತೀನಿ ಇಲ್ಲಿ ಬಂದ್ಬಿಟ್ಟು ನಮ್ಮ ಮಾನ ಮರ್ಯಾದೆ ಕಳೀತಾನೆ. ಏನು ಇವ್ರ ಮನೆ ರೊಟ್ಟಿನೇ ಮಾಡಲ್ಲ ಚಪಾತಿ ಮಾಡಲ್ಲ ಅಂತ ಹೇಳ್ಬಿಟ್ಟು. ಹ್ಞೂ ಇಲ್ಲಿ ನೋಡಿದ್ರೆ ತುಪ್ಪ ಹಚ್ಚಿ ರೊಟ್ಟಿ ಬೇಯಿಸ್ತಾರೆ, ಅದಕ್ಕೆ ತಿನ್ಕೊಳ್ಳೋಣ ಅಂತ ಬಂದೆ ಅಂತ ಬಿಡು. ನಾಚಿಕೆಲ್ದಂಗೆ ಹೇಳ್ತಾನೆ. ಥೂ ನಾಚಿಕೆಟ್ಟನೆ, ನಡಿಯ ಮನೆ ಹತ್ರ. ಹಾ ಅದ್ಯಾಕಮ್ಮ ಹಂಗೆ ಮಾತಾಡ್ತೀಯಾ? ಹಾ ಅದ್ಯಾಕಂಗೆ ಮಾತಾಡ್ತೀಯ ನೀನು? ಇದೊಳ್ಳೆ ಚೆನ್ನಾಗೈತಲ್ಲ. ಹಾ ನಮ್ಮ ಮನೆಗೆ ಏನಾರ ಮಾಡಿದಾಗ ಅವ್ರು ಬಂದ್ಬಿಟ್ಟು ತಿಂಡಿ ತಿಂತಾರೆ, ಅವ್ರ ಮನೆಗೆ ಏನಾರ ಮಾಡಿದಾಗ ನಾವು ತಿಂಡಿ ತಿನ್ನಕ್ಕೆ ಬರೋದು ತಪ್ಪೆ. ಮುಚ್ಚ ಬಾಯಿ, ಎದಳ ಮೇಲೆ ಮನೆ ಹತ್ರ. ಓಹೋ ಇವನು ಅದಕ್ಕೆ ಬಿಟ್ರೆ ಹರಿಕತೆ ಹರಿಕತೆ ಮಾಡ್ತಾನೆ ಇವನು. ಆಯ್ತು ಬಿಡ ಮ್ಯಾಮ, ಹಾ ನೀನೇನು ಸಿಟ್ಟೇನ ಬೇಡ, ನಾನು ಬರ್ತೀನಿ ನಡಿ ಹೋಗೋಣ. ನನಗೂ ಇಲ್ಲಿ ತುಂಬಾ ಹೊತ್ತಿಂದ ಕಾದು ಕಾದು ಸಾಕಾಗಿ ಅತ್ಲಾಗೆ ಈಗ ಕೊಡ್ತಾರೆ ಆಗ ಕೊಡ್ತಾರೆ ಅಂತ ನೋಡ್ತಾನೆ ಇದೀನಿ ಅತ್ಲಾಗೆ. ಅವರು ಮನೆ ಬಾಗಿಲು ಬಿಟ್ಟು ಹೊರಗಡೆ ಹೆಜ್ಜೆನೇ ಎತ್ತಿರಂಗಿಲ್ಲ, ಬಹುಶಃ ಬರಲ್ಲ ಅಂತ ಕಾಣಿಸುತ್ತೆ. ಹಾ ಈ ಬಾಗಿಲು ನೋಡಿದ್ರೆ ಹಿಂಗೆ ಐತೆ, ಒಳಗಡೆ ಬಾಗಿಲು ಮುಚ್ಕೊಂಡೈತೆ. ಹಾ ಏನೋ ಕೋಳಿ ಪಾಳಿ ನಾಯಿ ಸಂಜೆ ಹೊತ್ತಾಗ ಬಂದು ಕುತ್ಕೊಳ್ಳಿ ಅಂತ ಹೇಳ್ಬಿಟ್ಟು ತೆಗೆದೋಗಿರ್ಬೋದು. ಆಯಿತು, ನಾನು ಬರ್ತೀನಿ ನಿನ್ನ ಜೊತೆ, ನಡಿ ಹೋಗೋಣ. ಏನಮ್ಮ ನಾನು ಇನ್ನೂ ಎದ್ದು ನಿಂತ್ಕೊಂಡಿದ್ರುವ, ನೀವು ನಿಂತಲೇ ನಿಂತ್ಕೊಂಡಿದ್ದೀರಾ? ಹಾ ಯಾಕೆ ನಿಮ್ಗೂ ಏನಾರು ರೊಟ್ಟಿ ತಿನ್ಬೇಕು ಅಂತ ಮಾಸೆ ಆಗ್ತೈತಾ? ಹಾ ವಾಸನೆ ಜೋರಾಗಿ ಬರ್ತೈತಾ? ನಡಿಯೋವನು, ಓಹೋ ನಡಿಯೋವನೇ ಅವನು ಮನೆಗೆ. ಓ ಇನ್ನು ರೊಟ್ಟಿ ಚಟ್ನಿ ವಾಸನೆ ಅಂತ ಇಲ್ಲೇ ನಿಂತ್ಕೊಂಡವನೆ. ಓ ಇವನ ಮಾತು ಯಾರನ್ನ ಕೇಳ್ಬಿಟ್ರೆ ಹಾ ಎದೆ ಬಳ್ಕೊಂಡು ನಕ್ಬಿಡ್ತಾರೆ. ಹಾ ನಡಿಯೋ ಮನೆಗೆ. ಓಹೋ ಇನ್ನು ನೋಡು ಕಾಲಾಗಸ್ಕೊಂಡು ನಿಂತ್ಕೊಂಡ್ರೆ ಸ್ಟೈಲ್ ಬೇರೆ ಅದು ಬೇರೆ. ಓಹೋ ನೋಡಪ್ಪ ನೋಡ್ರಿ, ಹ್ಮ್ ನಿನ್ನೆಯಿಂದ ರಾತ್ರಿ ರಾತ್ರಿ ಎರಡು ಗಂಟೆಲಿ ಧಾರಾಕಾರ ಮಳೆ ಸುರಿದಕ್ಕೆ ವಾತಾವರಣ ಒಂಚೂರು ತಂಪೈತೆ.
ಏನು ವ್ಯತ್ಯಾಸ ಏನು ಕಾಣ್ತಿಲ್ಲ. ಈ ಚಳಿಗಾಲದಲ್ಲಿ ಮಳೆ ಬಂದೈತೆ. ಹಬ್ಬ ಚಳಿಗಾಲದಲ್ಲಿ ಅದು ರಾತ್ರಿ ರಾತ್ರಿ ಮಳೆ ಬಂದಿರೋದು. ಹ್ಮ್ ನೀರು ನಿಲ್ಲಂಗೂ ಏನು ಬಂದಿಲ್ಲ, ಹಂಗೆ ಚೆನ್ನಾಗಿ ಒಡೆದೋಗೈತೆ ಹರ್ಕೊಂಡು ಹೋಗಂಗೆ. ಇಲ್ಲೆಲ್ಲೂ ಹಳ್ಳ ಪಳ್ಳ ಕೊಳಗಳೇನಿಲ್ವಲ್ಲ, ಮೊದಲೇ ಗುಡ್ಡಗಾಡು ಪ್ರದೇಶ ಮಲೆನಾಡಾಗಿರೋದಂತ ಹರ್ಕೊಂಡು ಹೋಗೈತೆ. ಹಾ ಜರಿ ಪರಿಗಳೆಲ್ಲ ತುಂಬ ಹರಿದು ಬಿಟ್ಟದ ಹೊತ್ಲಾಗೆ. ಹಬ್ಬ ಈ ಥರ ಚಳಿಗಾಲದಲ್ಲಿ ಯಾವಾಗಲೂ ಮಳೆ ಬಂದೇ ಇರಲಿಲ್ಲ ಬಿಡು. ಓಹೋ ಹೋ ಹೋ, ಏನು ಕರಿಯಪ್ಪ ಅಣ್ಣ, ನಿಮ್ಮದು ರೋಡ್ಗೆ ಮಧ್ಯದಾಗೆ ನಿಂತ್ಕೊಂಡ್ಬಿಟ್ಟಿದ್ದಾರೆ. ನಿಮ್ಮದು ಎಂಥ ಸಮಾಚಾರ? ಹಾಂ, ಕೋಳಿದು ಇತ್ತೀಚೆಗೆ ಕೋಳಿದು ಮೊಟ್ಟೆದು ಸಾಂಬಾರಿಗೆ ಮಾಡಿದ್ದೀರಿ, ನಾನ್ ವೆಜ್ಗೆ ಅಂಗಡಿ ಕಡೆ ಬರಲೇ ಇಲ್ಲ ನಿಮ್ಮದು ಯಾಕೆ? ನಮ್ಮದು ಕೋಳಿ ನಿಮಗೆ ಇಷ್ಟ ಅದು ಆಗಲಿಲ್ವಾ? ಅಯ್ಯ ಸಾಹೇಬ್ರೆ, ನಿಮ್ಮ ಕೋಳಿ ಅಂಗಡೀಲಿ ಕೋಳಿ ಯಾವ ತಾನೇ ಚೆನ್ನಾಗಿರಲ್ಲ ಹೇಳ್ರಿ. ಯಾವಾಗ ಬಂದು ಒಳ್ಳೆ ಫ್ರೆಶ್ ಒಳ್ಳೆ ಗಟ್ಟಿಮುಟ್ಟಾಗಿರೋ ಕೋಳಿನೇ ಭಾಳ ಚೆನ್ನಾಗಿರುತ್ತೆ. ಇವತ್ತಿನವರೆಗೂ ನಿಮ್ಮ ಕೋಳಿ ಅಂಗಡಿನಲ್ಲಿ ನಾವು ತಗೊಂಡೋಗಿ ಚಿಕನ್ ಚೆನ್ನಾಗಿಲ್ಲ ಅಂತ ಮಾತು ಇವತ್ತಿನವರೆಗೂ ಬಂದೇ ಇಲ್ಲ, ಇತಿಹಾಸದಲ್ಲೇ ಇಲ್ಲ. ಮನೆಗೆ ಯಾವಾಗಲೇ ಹೋದ್ರುವ ನೋಡ್ರಿ ಬಶೀರಣ್ಣ ಒಳ್ಳೆ ಕೋಳಿ ಕಟ್ಟೈತೆ, ಭಾಳ ಚೆನ್ನಾಗಿ ಕ್ಲೀನ್ ಮಾಡಿಕೊಟ್ಟೈತೆ ಅಂತ ಮಾತು ಬರುತ್ತೆ ಹೊರತು ಯಾವತ್ತೂ negative comments, negative points, negative sentence ಏನು ಬಂದಿಲ್ಲ ಇವತ್ತು ನಮ್ಮನೇಲಿ ನಿಮ್ಮ ವಿರುದ್ಧವಾಗಿ. ಹಾಂ, ಮತ್ತೆ ಇಷ್ಟು ದಿವಸ ಆದರೂ ಯಾಕೆ ನಮ್ದಕ್ಕೆ ಅಂಗಡಿ ಕಡೆ ಬರಲೇ ಇಲ್ಲ? ಅದು ಪಾಯಿಂಟ್, ಅದು ಪಾಯಿಂಟ್ ಅಂತಂದರೆ ಏ ನಮ್ಮದು ಸ್ವಲ್ಪ ಅದು ಪಾಯಿಂಟ್ ಪಾಯಿಂಟ್ ಅಂದರೆ ಅದು ಸ್ವಲ್ಪ ದುಡ್ಡು ಕಾಸು ವಿಚಾರದಲ್ಲಿ ಸಾಹೇಬ್ರೆ, ದುಡ್ಡು ಕಾಸು ವಿಚಾರದಲ್ಲಿ ಸ್ವಲ್ಪ ಟೈಟ್ ಆಗ್ಬಿಟ್ಟೈತೆ ಪರಿಸ್ಥಿತಿ. ಹಂಗಾಗಿ ಇವಾಗ ಮಾಂಸಾಹಾರದ ಕಡೆ ಜಾಸ್ತಿ ಗಮನ ವಹಿಸಿಲ್ಲ. ಸೊಪ್ಪು ಸದೆ, ಗೆಡ್ಡೆ ಗೆಣಸು, ಸೊ ಎಲೆಗಳು ಇವನ್ ತಿನ್ಕೊಂಡೆ ಒಳ್ಳೆ ಋಷಿ ಮುನಿಗಳ ಥರ ಬದುಕ್ತಾ ಇದ್ದೀವಿ. ಹಂಗಾಗಿ ನಿಮ್ಮ ಶಾಪ್ ಕಡೆ ಸ್ಮೆಲ್ ತಗೊಳಕ್ಕೂ ನಾವು ಬರ್ತಾ ಇಲ್ಲ. ಓಹೋ ಹೋ ಹೋ, ನಿಮ್ಮದು ಹೀಗೆ ಸಮಾಚಾರ ಇದೆ. ನೀವು ನಮ್ಮದಕ್ಕೆ ಅಂಗಡಿ ಕಡೆ ಬನ್ನಿ. ಹಾಂ, ನಿಮ್ಮದು ರೆಗ್ಯುಲರ್ದು ಕಸ್ಟಮರ್ದು ಇದ್ದೀರಿ. ನಿಮ್ಮದು ದುಡ್ಡಿಗೆ ಆದಮೇಲೆ ಬೇಕಾದ್ರೆ ನೀವು ಕೋಳಿಗೆ ದುಡ್ಡು ಕೊಡಿರಂತೆ. ಹಾಂ, ಅಷ್ಟು ಬೇಗ ನೀವು ಬಂದು ಕಟ್ ಮಾಡಿಸ್ಕೊಂಡು ತಿನ್ಗೆ ತಿನ್ಬಿಡಿ. ಹಾಂ, ನಮ್ಮದು ಎಂತಾಗಿ ಅಭ್ಯಂತರಾಗೇ ಇಲ್ಲ. ನೀವು ಯಾವಾಗಲೂ ಬೇಕಾದರೂ ಬಂದು ಬರ್ಬೋದು, ನೀವು ಯಾವಾಗಲೂ ಬೇಕಾದರೂ ಹೋಗ್ಬೋದು. ದುಡ್ಡಿಗೆ ಇಲ್ಲ ಅಂತಂದರೆ ಹೇಳಿ. ಹಾಂ, ನಾವು ಚಿಕನ್ಗೆ ಕಟ್ ಮಾಡಿ ಕೊಡ್ತಾರೆ. ನಿಮ್ಮದು ದುಡ್ಡು ಹತ್ರ ಇದ್ದಾಗ ತಂದು ಕೊಟ್ಟರೆ ಆಯಿತು. ಏನು ನಮ್ಮದು ಕುತ್ತಿಗೆ ಮೇಲೆ ಏನು ಕುತ್ಕೊಳ್ಳೋದಿಲ್ಲ. ಸಾಹೇಬ್ರೆ ಭಾಳ thanks ಸಾಹೇಬ್ರೆ. ಹಾಂ, ಭಾಳ thanks. ನಿಮ್ಮ ಒಂದು ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿ. ಆದರೆ ನಾನು ದುಡ್ಡಿಲ್ದಂಗೆ ವ್ಯಾಪಾರ ಮಾಡೋಕ್ಕೆ ನಿಮ್ಮ ಅಂಗಡಿ ಹತ್ರ ಬರೋದು ಒಂದು ಸರಿ ಚಂದ, ಎರಡು ಸರಿ ಚಂದ, ಅದು ಮೂರನೇ ಸರಿ ವಿಪರೀತವಾಗಿ ಒಂಥರ ವಿಶೇಷವಾಗಿ ಬದಲಾವಣೆ ಆಗಿಬಿಡುತ್ತೆ. ನಾನು ಅದಕ್ಕೆ ಅವಕಾಶ ಕೊಡಲ್ಲ. ನಾನು ಸ್ವಾಭಿಮಾನಿ. ದುಡ್ಡಿದ್ರೆ ಬಂದು ಕೊಟ್ಟು ತಗೊಂಡೋಗ್ತೀನಿ, ಇಲ್ವಾ ಮನೇಲಿ ಸೊಪ್ಪು ಸದೆ ತಿನ್ಕೊಂಡು ಬೇಕಾದ್ರೆ ಇರ್ತೀನಿ, ನೀರು ಕುಡ್ಕೊಂಡು ಬೇಕಾದ್ರೆ ಬದುಕ್ತೀನಿ, ಗಂಜಿ ಕುಡ್ಬೇಕಾದ್ರೆ ಬದುಕ್ತೀನಿ. ಆದರೆ ಸಾಲ, ಅದು ಚಿಕನ್ ತರಕ್ಕೆ ಸಾಲ ಮಾಡಲ್ಲ ನಾನು. ಹ್ಞೂ
ಓಹೋ ಹೋ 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 ಹೋ, ನಿಮ್ಮದು ಆ ಥರಗೆ ಬದುಕು. ಸ್ವಾಭಿಮಾನ ಅದು ಅಂತಂದರೆ ಸ್ವಾಭಿಮಾನ. ಓ, ಇರಲಿ ಇರಲಿ. ನಾನು ಸ್ವಾಭಿಮಾನ, ಪ್ರಾಮಾಣಿಕತೆ ಹಾಂ ತುಂಬ ಇಷ್ಟಪಡ್ತಿದ್ದೀನಿ. ಯಾಕೆ ಹೇಳಿ, ನಾವು ಕೂಡ ಇದೇ ರೀತಿ ನಿಮ್ಮದು ರೀತಿಯೇ ಇದ್ದು ಇವತ್ತು ಚಿಕನ್ಗೆ ಸ್ಟಾಲ್ಗೆ ಮಾಡಿದ್ದಾರೆ. ಹಾಂ, ಮೊದಲು ಬೇರೆಯವ್ರದ್ದು ಅಂಗಡಿಗೆ ಇರ್ತಿತ್ತಲ್ಲ, ಅಲ್ಲಿಗೆ ನಮ್ಮದು ಬಶೀರ್ ಸಾಹೇಬರು ನಾವು ಇದೀವಲ್ಲ, ಕೆಲಸಕ್ಕೆ ಹೋಗ್ತಾ ಇದ್ವಿ ನಾವು. ಹ್ಞೂ, ಅವರು ಓನರ್ಗೆ ಸಾಹೇಬರು ಎಷ್ಟಿಗೆ ಕೊಡ್ತಾರೆ ಅಷ್ಟಿಗೆ ಇಸ್ಕೊಂಡು ಕೆಲಸಗೆ ಮಾಡಿಕೊಂಡು ಕೆಲಸಗೆ ಕಲ್ತ್ಕೊಂಡು ಸ್ವಂತದ್ದು ಅಂಗಡಿಗೆ ಓಪನ್ ಮಾಡ್ಕೊಂಡು ಜೀವನಗೆ ನಡೆಸ್ತಾ ಇದ್ದಾರೆ. ಹಾಂ, ಇದು ಗ್ರೇಟ್ ಅಲ್ವೇ ಸಾಹೇಬ್ರೆ? ಕರಿಯಪ್ಪ ಸಾಹೇಬ್ರೆ, ನಮ್ದುಗೆ ಬದುಕು ನಿಜವಾಗ್ಲೂ ಗ್ರೇಟ್ಗೆ ಅಲ್ವಾ?
ಹೌದ್ರಿ ಕಣ್ರಿ ಸಾಹೇಬ್ರೆ, ಹಾ ನಿಮ್ಮ ಬದುಕು ನಿಜವಾದ ಗ್ರೇಟ್. ನೀವೇನಾರ ಕೋಳಿ ಅಂಗಡಿ ಶಾಪ್ ಏನಾರ ಓಪನ್ ಮಾಡಲಿಲ್ಲ ಅಂತಂದ್ರೆ ನಾವು ಭದ್ರಾವತಿ ಟೌನ್ಗೆ ಹೋಗಿ ಚಿಕನ್ ತರೋದು. ಹ್ಮ್ ನೀವೇನೋ ಹತ್ರ ಇದೀರ ಅಂತ ಹೇಳ್ಬಿಟ್ಟು ನಾವು ಯಾವಾಗಲೂ ನಿಮ್ಮ ಹತ್ರನೇ ಬರೋದು. ದುಡ್ಡು ಕಾಸು ವಿಚಾರದಲ್ಲಿ ಪ್ರೀತಿ ಪ್ರೇಮ ವಿಶ್ವಾಸ, ಹಾ ಈ ಒಂದು ವಿಚಾರದಲ್ಲಿ ನೀವು ಭಾಳ ಹತ್ತಿರದವರಾಗ್ಬಿಟ್ರಿ. ಹ್ಮ್ ಆ, ನಾಳೆ ಒಂದು ದಿವಸ ತಡೆದು ಕೊಡ್ತೀವಿ ಅಂತಂದ್ರೆ ನೀವೇನು ಇಲ್ಲ ಅಂತೀರಿ. ಆಯ್ತು ಸ್ವಾಮಿ, ಆ, ನೀವು ನಿಧಾನಕ್ಕೆ ಕೊಡ್ರಿ ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸ್ಬಿಡ್ತೀರ ಅತ್ಲಾಗೆ. ಎಲ್ಲ ಚಿಕನ್ನ ನೀಟಾಗಿ ಕ್ಲೀನ್ ಮಾಡಿ ಕಟ್ ಮಾಡಿ ಕೊಟ್ಟು ಕಳಿಸ್ಬಿಡ್ತೀರ. ಆದರೆ ಬೇರೆಯವ್ರದ್ದು ಹಂಗೆ ಮನಸ್ಥಿತಿಗೆ ಇರಬೇಕಲ್ಲ. ನಿಮ್ಮ ಮನಸ್ಸು ಭಾಳ ಒಳ್ಳೇದೈತೆ. ಹ್ಞೂ, ಹಂಗಾಗಿ ದೇವರು ನಿಮ್ಮನ್ನು ಚೆನ್ನಾಗಿ ಇಟ್ಕೊ ಚೆನ್ನಾಗಿ ವ್ಯಾಪಾರ ನಡ್ಸ್ಕೊಂಡು ಹೋಗಂಗೆ ಅನುಕೂಲ ಮಾಡಿಟ್ಟಿದ್ದಾನೆ.
ಹೌದು ಹೌದು ಕರಿಯಪ್ಪ ಅಣ್ಣ, ಹೌದು ಹೌದು, ನೀವು ಹೇಳೋದು ನೂರಕ್ಕೆ ನೂರಿಗೆ ಸತ್ಯ. ನಿಮ್ಮಂಥವ್ರದ್ದು ಆಶೀರ್ವಾದ ಆರೈಕೆಗೆ ಇರೋದ್ರಿಂದ ನಮ್ಮದಕ್ಕೆ ಅಂಗಡಿನಲ್ಲಿ ಒಳ್ಳೆಯ ಚೆನ್ನಾಗಿ ವ್ಯಾಪಾರಗೆ ಆಗ್ತಾ ಇದೆ. ಹಾಂ, ಇಲ್ಲ ಅಂತಂದರೆ ಭಾಳ ಲಾಸ್ಗೆ ಆಗ್ಬಿಡ್ತಾ ಇತ್ತು.
ಏನಿಲ್ಲ ಬಿಡ್ರಿ ಸಾಹೇಬ್ರೆ, ಹಾಂ ದೇವರು ಎಲ್ಲರಿಗೂ ಊಟ ಕೊಟ್ಟೇನೆ ಕಣ್ರಿ. ಹಾಂ, ಬದುಕ್ಸೋದು ಯಾರಿಗೂ ಕೂಡ ಉಪವಾಸ ಇರೋಕೆ ಅವಕಾಶ ಮಾಡ್ಕೊಳ್ಳೋದು ದೇವರು. ಯಾವುದಾದ್ರೂ ರೂಪದಲ್ಲಿ ಬಂದ್ಬಿಟ್ಟು ಹಾಂ ಊಟದ ವ್ಯವಸ್ಥೆ ಏರ್ಪಾಡು ಮಾಡ್ಬಿಡ್ತಾನೆ. ದೇವರು ಕರುಣಾಶಾಲಿ, ಗುಡ್ ವ್ಯಕ್ತಿ. ಹ್ಞೂ, ಅವನು ನಂಬರ್ ಒನ್ ಒಂದು ಸ್ಥಾನನ ಉಳಿಸ್ಕೊಳ್ಳಿಕ್ಕೋಸ್ಕರನಾದ್ರೂ ಜನಗಳ ಸಮ್ಮುಖದಲ್ಲಿ ಬೇರೆ ಬೇರೆ ರೂಪದಲ್ಲಿ ಬಂದು ಸಹಾಯ ಮಾಡಿ ಹೋಗ್ಬಿಡ್ತಾರೆ ಅವರು. ಜಾಸ್ತಿ ಹೊತ್ತಿರಲ್ಲ.
ಓಹೋ ಹೋ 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 ಹೋ, ಹೌದಾಗೆ ಕರಿಯಪ್ಪಣ್ಣ, ಹೌದಾ? ಹಾಂ, ಸರಿ ಬಿಡಿ. ಹಾಂ,
ನೋಡಿದ್ರೆ ನೀವು, ಹಾ ನೋಡಿದ್ರೆ ನಿಮ್ಗೇನಾರು ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಸ್ವಲ್ಪ ಜಾಸ್ತಿನೇ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ಈ Malnad maga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ.
ಹಾಗೇನೆ ಕಾರ್ಟೂನ್ಗೆ ಹೆಚ್ಚಿಗೆ ವೀಡಿಯೋಸ್ಗಳ ನೀವು ನೋಡಬೇಕಂತಂದರೆ Malnad maga YouTube ಚಾನಲ್ಗೆ ಭೇಟಿಗೆ ನೀಡಬೇಕು. ಹ್ಞೂ, ನಮ್ಮದು ಕರಿಯಪ್ಪಣ್ಣ ಇದ್ದಾರಲ್ಲ, ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಒಳ್ಳೆ ಮಾತುಗಾರ.